ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ರಾಮ ಮಂದಿರದ ಇತಿಹಾಸವನ್ನು ತಿಳಿಯುವುದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಹಾಗಾದರೆ ಬನ್ನಿ ರಾಮ ಮಂದಿರದ ಇತಿಹಾಸವನ್ನು ತಿಳಿಯೋಣ. ಸ್ನೇಹಿತರೆ, ರಾಮ ಮಂದಿರವು ಭಾರತದ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ಹಿಂದೂ ದೇವಾಲಯವಾಗಿದೆ. ಇದು ಹಿಂದೂ ಧರ್ಮದ ಪ್ರಮುಖ ದೇವರಾದ ಹಾಗೂ ಅವತಾರಿ ಪುರುಷನಾದ ರಾಮನ ಜನ್ಮಸ್ಥಳವಾದ ರಾಮ ಜನ್ಮಭೂಮಿ ಎಂದು ಹೆಸರು ಪಡೆದಿದೆ. ಈ ಸ್ಥಳವು ಬಾಬರಿ ಮಸೀದಿಯ ಹಿಂದಿನ ಸ್ಥಳವಾಗಿದ್ದು, ಅಸ್ತಿತ್ವದಲ್ಲಿರುವ ಇಸ್ಲಾಮಿಕ್ ಅಲ್ಲದ ರಚನೆಯನ್ನು ಕೆಡವುವಿಕೆಯ ನಂತರ ನಿರ್ಮಿಸಲಾಯಿತು. ವಿವಾದಿತ ಸ್ಥಳದಲ್ಲಿ ಹಿಂದೂ ದೇವರು ರಾಮ್ ಮತ್ತು ಸೀತೆಯ ಆರಾಧನೆಯು ಅವರ ವಿಗ್ರಹಗಳನ್ನು 1949ರಲ್ಲಿ ಸ್ಥಾಪಿಸಿದಾಗ ಪ್ರಾರಂಭವಾಯಿತು. ಸ್ನೇಹಿತರೆ, 2019ರಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ವಿವಾದಿತ ಭೂಮಿಯನ್ನು ರಾಮನ ದೇವಾಲಯಕ್ಕಾಗಿ ಹಿಂದೂಗಳಿಗೆ ನೀಡಲು ತೀರ್ಪು ನೀಡಿತು. ಸ್ನೇಹಿತರೆ, ಮುಸ್ಲಿಮರಿಗೆ ಮಸೀದಿ ನಿರ್ಮಿಸಲು ಬೇರೆಡೆ ಭೂಮಿ ನೀಡಲಾಗಿದೆ. ಸ್ನೇಹಿತರೆ, ಧ್ವಂಸಗೊಂಡ ಬಾಬರಿ ಮಸೀದಿಯ ಕೆಳಗೆ ಇಸ್ಲಾಮಿಕ್ ಅಲ್ಲದ ರಚನೆಯ ಉಪಸ್ಥಿತಿಯನ್ನು ಸೂಚಿಸುವ ಪುರಾವೆಯಾಗಿ ಪುರಾತತ್ವ ಸರ್ವೆ ಆಫ್ ಇಂಡಿಯಾ, ಅದುವೇ ಎಎಸ್ಐ the ವರದಿಯನ್ನು ನ್ಯಾಯಾಲಯವು ಉಲ್ಲೇಖಿಸಿದೆ. ಸ್ನೇಹಿತರೆ, ರಾಮ ಮಂದಿರ ನಿರ್ಮಾಣದ ಪ್ರಾರಂಭದ ಭೂಮಿ ಪೂಜೆ ಸಮಾರಂಭವನ್ನು ಆಗಸ್ಟ್ 5, 2020ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೆರವೇರಿಸಿದರು. ಪ್ರಸ್ತುತ ನಿರ್ಮಾಣವಾಗಿರುವ ದೇವಾಲಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಮೇಲ್ವಿಚಾರಣೆ ಮಾಡಲಾಗುತ್ತಿದೆ. ದೇವಾಲಯದ ಉದ್ಘಾಟನೆಯನ್ನು ಜನವರಿ 22, 2024ರಂದು ನಿಗದಿಪಡಿಸಲಾಗಿದೆ. ದೇವಸ್ಥಾನವು ದೇಣಿಗೆಯ ದುರ್ಬಳಕೆ, ಅದರ ಪ್ರಮುಖ ಕಾರ್ಯಕರ್ತರನ್ನು ಬದಿಗಿರಿಸಿರುವುದು ಮತ್ತು ಬಿಜೆಪಿಯಿಂದ ದೇವಸ್ಥಾನವನ್ನು ರಾಜಕೀಯಗೊಳಿಸುವಿಕೆಯಿಂದಾಗಿ ಹಲವಾರು ವಿವಾದಗಳನ್ನು ಆಕರ್ಷಿಸಿದೆ. ಸ್ನೇಹಿತರೆ, ವಿಷ್ಣುವಿನ ಅವತಾರವಾದ ರಾಮನು ಹಿಂದೂ ದೇವರಾಗಿದ್ದಾನೆ. ಪ್ರಾಚೀನ ಭಾರತೀಯ ಮಹಾಕಾವ್ಯ ರಾಮಾಯಣದ ಪ್ರಕಾರ ರಾಮನು ಅಯೋಧ್ಯೆಯಲ್ಲಿ ಜನಿಸಿದನು. ಸ್ನೇಹಿತರೆ, 16ನೇ ಶತಮಾನದಲ್ಲಿ ಬಾಬರ್ ತನ್ನ ಉತ್ತರ ಭಾರತಾದ್ಯಂತ ದೇವಾಲಯದ ದಾಳಿಗಳ ಸರಣಿಯಲ್ಲಿ ದೇವಾಲಯದ ಮೇಲೆ ದಾಳಿ ಮಾಡಿ ನಾಶಪಡಿಸಿದನು. ನಂತರ ಮೊಘಲರು ಬಾಬರಿ ಮಸೀದಿ ಎಂಬ ಮಸೀದಿಯನ್ನು ನಿರ್ಮಿಸಿದರು. ಇದು ರಾಮನ ಜನ್ಮಸ್ಥಳವಾದ ರಾಮ ಜನ್ಮಭೂಮಿಯ ಸ್ಥಳವೆಂದು ನಂಬಲಾಗಿದೆ. ಸ್ನೇಹಿತರೆ, ಮಸೀದಿಯ ಆರಂಭಿಕ ದಾಖಲೆಯನ್ನು 1767ರಲ್ಲಿ ಕಂಡುಹಿಡಿಯಬಹುದು. ಅದರ ಪ್ರಕಾರ ಅಯೋಧ್ಯೆಯಲ್ಲಿ ರಾಮನ ಕೋಟೆ ಎಂದು ನಂಬಲಾದ ರಾಮಕೋಟ್ ದೇವಾಲಯ ಮತ್ತು ರಾಮನ ಜನ್ಮಸ್ಥಳವಿರುವ ಮಂದಿರವನ್ನು ಧ್ವಂಸಗೊಳಿಸಿ ಮಸೀದಿಯನ್ನು ನಿರ್ಮಿಸಲಾಗಿದೆ. ಧಾರ್ಮಿಕ ಹಿಂಸಾಚಾರದ ಮೊದಲ ನಿದರ್ಶನವನ್ನು 1853ರಲ್ಲಿ ದಾಖಲಿಸಲಾಯಿತು. ಡಿಸೆಂಬರ್ 1858ರಲ್ಲಿ ಬ್ರಿಟಿಷ್ ಆಡಳಿತವು ಹಿಂದೂಗಳು ವಿವಾದಿತ ಸ್ಥಳದಲ್ಲಿ ಪೂಜೆ ನಡೆಸುವುದನ್ನು ನಿಷೇಧಿಸಿತು. ಮಸೀದಿಯ ಹೊರಗೆ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಲು ವೇದಿಕೆಯನ್ನು ರಚಿಸಲಾಗಿದೆ. ಸ್ನೇಹಿತರೆ, ಡಿಸೆಂಬರ್ 22, 1949ರ ರಾತ್ರಿ ಬಾಬರಿ ಮಸೀದಿಯೊಳಗೆ ರಾಮ ಮತ್ತು ಸೀತೆಯ ಮೂರ್ತಿಯನ್ನು ಸ್ಥಾಪಿಸಲಾಯಿತು ಮತ್ತು ಮರುದಿನದಿಂದ ಭಕ್ತರು ಸೇರಲು ಪ್ರಾರಂಭಿಸುತ್ತಾರೆ. 1950ರ ಹೊತ್ತಿಗೆ ರಾಜ್ಯ ಸರ್ಕಾರವು ಈ ಸ್ಥಳದಲ್ಲಿ ತಮ್ಮ ಪೂಜೆಯನ್ನು ಮಾಡಲು ಮುಸ್ಲಿಮರಿಗೆ ಮಾತ್ರವಲ್ಲದೆ ಹಿಂದೂಗಳಿಗೂ ಅವಕಾಶ ನೀಡಿತು. 1980ರ ದಶಕದಲ್ಲಿ ಹಿಂದೂ ರಾಷ್ಟ್ರೀಯವಾದಿ ಕುಟುಂಬ ಸಂಘ ಪರಿವಾರಕ್ಕೆ ಸೇರಿದ ವಿಶ್ವ ಹಿಂದೂ ಪರಿಷತ್ ಹಿಂದೂಗಳಿಗೆ ಈ ಸ್ಥಳವನ್ನು ಮರುಪಡೆಯಲು ಮತ್ತು ಈ ಸ್ಥಳದಲ್ಲಿ ಶಿಶು ರಾಮ ಅಂದರೆ ರಾಮಲಲ್ಲಾಗೆ ಸಮರ್ಪಿತವಾದ ದೇವಾಲಯವನ್ನು ನಿರ್ಮಿಸಲು ಹೊಸ ಚಳುವಳಿಯನ್ನು ಪ್ರಾರಂಭಿಸಿತು. ವಿಎಚ್ಪಿ ನಿಧಿ ಮತ್ತು ಇಟ್ಟಿಗೆಗಳ ಮೇಲೆ ಜೈ ಶ್ರೀರಾಮ್ ಎಂದು ಬರೆಯಲು ಪ್ರಾರಂಭಿಸಿತು. ನಂತರ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ನೇತೃತ್ವದ ಸರ್ಕಾರವು ಶಿಲಾನ್ಯಾಸ ಮುಂದುವರೆಸಲು ವಿಎಚ್ಪಿಗೆ ಅನುಮತಿಯನ್ನು ನೀಡಿತು. ಸ್ನೇಹಿತರೆ, ಆಗಿನ ಗೃಹ ಸಚಿವ ಬೂಟಾ ಸಿಂಗ್ ಅವರು ವಿಎಚ್ಪಿ ನಾಯಕ ಅರುಣ್ ಸಿಂಘಾಲ್ ಅವರಿಗೆ ಔಪಚಾರಿಕವಾಗಿ ಅನುಮತಿಯನ್ನು ತಿಳಿಸಿದರು. ಆರಂಭದಲ್ಲಿ ಭಾರತ ಸರ್ಕಾರ ಮತ್ತು ಉತ್ತರ ಪ್ರದೇಶ ಸರ್ಕಾರವು ವಿವಾದಿತ ಸ್ಥಳದ ಹೊರಗೆ ಶಿಲಾನ್ಯಾಸಗಳನ್ನು ನಡೆಸುವುದಾಗಿ ಒಪ್ಪಿಕೊಂಡಿತು. ಆದಾಗ್ಯೂ, 9 ನವೆಂಬರ್ 1989ರಂದು ವಿಎಚ್ಪಿ ನಾಯಕರು ಮತ್ತು ಸಾಧುಗಳ ಗುಂಪು ವಿವಾದಿತ ಭೂಮಿಯ ಪಕ್ಕದಲ್ಲಿ 200 ಲೀಟರ್ ಹೊಂಡವನ್ನು ಅಗೆಯುವ ಮೂಲಕ ಅಡಿಪಾಯ ಹಾಕಿದರು. ಗರ್ಭಗುಡಿಯ ಸಿಂಹದ್ವಾರವನ್ನು ಅಲ್ಲಿ ನಿರ್ಮಿಸಲಾಯಿತು. ಮಸೀದಿಯ ಪಕ್ಕದ ಜಮೀನಿನಲ್ಲಿ ದೇವಾಲಯದ ಅಡಿಪಾಯವನ್ನು ವಿಎಚ್ಪಿ ವಿವಾದಿತ ಸ್ಥಳದಲ್ಲಿ ಹಾಕಿತು. ಡಿಸೆಂಬರ್ 6, 1992ರಂದು ವಿಎಚ್ಪಿ ಮತ್ತು ಭಾರತೀಯ ಜನತಾ ಪಕ್ಷವು ಕರಸೇವಕರು ಎಂದು ಕರೆಯಲ್ಪಡುವ 1,50,000 ಸ್ವಯಂ ಸೇವಕರನ್ನು ಒಳಗೊಂಡ ಸ್ಥಳದಲ್ಲಿ ರಾಲಿಯನ್ನು ಆಯೋಜಿಸಿತು. ರಾಲಿಯಲ್ಲಿ ಹಿಂಸಾಚಾರಕ್ಕೆ ತಿರುಗಿತು. ಜನಸಂದಣಿಯು ಭದ್ರತಾ ಪಡೆಗಳನ್ನು ಹತ್ತಿಕ್ಕಿತು ಮತ್ತು ಮಸೀದಿಯನ್ನು ಕೆಡವಿತು. ಮಸೀದಿಯ ಧ್ವಂಸವು ಭಾರತದ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ಹಲವಾರು ತಿಂಗಳುಗಳ ಅಂತರ ಕೋಮು ವಿವಾದಕ್ಕೆ ಕಾರಣವಾಯಿತು. ಇದರ ನೇರ ಪರಿಣಾಮವಾಗಿ ಮುಂಬೈಯಲ್ಲಿ ಅಂದಾಜು 2,000 ಜನರ ಸಾವಿಗೆ ಕಾರಣವಾಯಿತು ಮತ್ತು ಭಾರತೀಯ ಉಪಖಂಡಾದ್ಯಂತ ದಂಗೆಗಳನ್ನು ಪ್ರಚೋದಿಸಿತು. ಸ್ನೇಹಿತರೆ, ಮಸೀದಿಯನ್ನು ಕೆಡವಿದ ಒಂದು ದಿನದ ನಂತರ ಡಿಸೆಂಬರ್ 7, 1992ರಂದು ಪಾಕಿಸ್ತಾನಾದ್ಯಂತ 30ಕ್ಕೂ ಹೆಚ್ಚು ಹಿಂದೂ ದೇವಾಲಯಗಳ ಮೇಲೆ ದಾಳಿ ಮಾಡಲಾಯಿತು ಮತ್ತು ಹಲವಾರು ಮಂದಿರಗಳನ್ನು ಕೆಡವಲಾಯಿತು ಎಂದು ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲದೆ ಬಾಂಗ್ಲಾದೇಶದ ಹಿಂದೂ ದೇವಾಲಯಗಳ ಮೇಲೆ ದಾಳಿ ನಡೆದಿದೆ. ಸ್ನೇಹಿತರೆ, ಜುಲೈ 5, 2005ರಂದು ಐವರು ಭಯೋತ್ಪಾದಕರು ಅಯೋಧ್ಯೆಯಲ್ಲಿ ಧ್ವಂಸಗೊಂಡ ಬಾಬರಿ ಮಸೀದಿಯ ಸ್ಥಳದಲ್ಲಿ ತಾತ್ಕಾಲಿಕ ರಾಮ ಮಂದಿರದ ಮೇಲೆ ದಾಳಿ ಮಾಡಿದರು. ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್ನೊಂದಿಗೆ ಎನ್ಕೌಂಟರ್ನಲ್ಲಿ ಎಲ್ಲ ಐವರು ಗುಂಡು ಹಾರಿಸಲ್ಪಟ್ಟರು. ಆದರೆ ದಾಳಿಕೋರರು ಸುತ್ತುವರಿದ ಗೋಡೆಯನ್ನು ಭೇದಿಸಲು ಪ್ರಾರಂಭಿಸಿದ ಒಬ್ಬ ನಾಗರಿಕ ಸಾವನ್ನಪ್ಪಿದರು. ಸಿಆರ್ಪಿಎಫ್ ಮೂರು ಸಾವು ನೋವುಗಳನ್ನು ಅನುಭವಿಸಿತು. ಅದರಲ್ಲಿ ಇಬ್ಬರು ಅನೇಕ ಗುಂಡಿನ ಗಾಯಗಳೊಂದಿಗೆ ಗಂಭೀರವಾಗಿ ಗಾಯಗೊಂಡರು. ಸ್ನೇಹಿತರೆ, ಭಾರತೀಯ ಪುರಾತತ್ವ ಸಮೀಕ್ಷೆ 1978 ಮತ್ತು 2003ರಲ್ಲಿ ನಡೆಸಿದ ಎರಡು ಪುರಾತತ್ವಶಾಸ್ತ್ರದ ಉತ್ಖನನಗಳು ಈ ಸ್ಥಳದಲ್ಲಿ ಹಿಂದೂ ದೇವಾಲಯದ ಅವಶೇಷಗಳು ಅಸ್ತಿತ್ವದಲ್ಲಿವೆ ಎಂದು ಸೂಚಿಸುವ ಪುರಾವೆಗಳನ್ನು ಸಂಶೋಧನೆಯಲ್ಲಿ ತಿಳಿಸಿದೆ. ಪುರಾತತ್ವ ಶಾಸ್ತ್ರಜ್ಞ ಕೆ.ಕೆ. ಮೊಹಮ್ಮದ್ ಹಲವಾರು ಎಡ ಒಲವಿನ ಇತಿಹಾಸಕಾರರು ಸಂಶೋಧನೆಗಳನ್ನು ದುರ್ಬಲಗೊಳಿಸಿದ್ದಾರೆ ಎಂದು ಆರೋಪಿಸಿದರು. ಸ್ನೇಹಿತರೆ, ವರ್ಷಗಳಲ್ಲಿ 1993ರಲ್ಲಿ ಅಯೋಧ್ಯೆ ಕಾಯಿದೆಯಲ್ಲಿ ನಿರ್ದಿಷ್ಟ ಪ್ರದೇಶದ ಸ್ವಾಧೀನದ ಅಂಗೀಕಾರದಂತಹ ವಿವಿಧ ಶೀರ್ಷಿಕೆ ಮತ್ತು ಕಾನೂನು ವಿವಾದಗಳು ನಡೆಸಿದವು. 1019ರಲ್ಲಿ ಅಯೋಧ್ಯೆ ವಿವಾದದ ಕುರಿತು ಸುಪ್ರೀಂ ಕೋರ್ಟಿನ ತೀರ್ಪಿನ ನಂತರವೇ ಅದನ್ನು ನಿರ್ಧರಿಸಲಾಯಿತು. ಸ್ನೇಹಿತರೆ, ವಿವಾದಿತ ಭೂಮಿಯನ್ನು ರಾಮ ಮಂದಿರ ನಿರ್ಮಾಣಕ್ಕಾಗಿ ಭಾರತ ಸರ್ಕಾರ ರಚಿಸಿರುವ ಟ್ರಸ್ಟ್ಗೆ ಹಸ್ತಾಂತರಿಸಲಾಯಿತು. ಟ್ರಸ್ಟ್ ಅನ್ನು ಅಂತಿಮವಾಗಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಎಂಬ ಹೆಸರಿನಲ್ಲಿ ರಚಿಸಲಾಯಿತು. ಫೆಬ್ರವರಿ 5, 2020ರಂದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರವು ದೇವಾಲಯವನ್ನು ನಿರ್ಮಿಸುವ ಯೋಜನೆಯನ್ನು ಒಪ್ಪಿಕೊಂಡಿದೆ ಎಂದು ಭಾರತದ ಸಂಸತ್ತಿನಲ್ಲಿ ಘೋಷಿಸಲಾಯಿತು. 2 ದಿನಗಳ ನಂತರ ಫೆಬ್ರವರಿ 7ರಂದು ಧನ್ನಿಪುರ ಗ್ರಾಮದಲ್ಲಿ ಅಯೋಧ್ಯೆಯಿಂದ 22 ಕಿಲೋಮೀಟರ್ ಅಂದರೆ 14 ಮೈಲಿ ದೂರದಲ್ಲಿ ಹೊಸ ಮಸೀದಿಯನ್ನು ನಿರ್ಮಿಸಲು 5 ಎಕರೆ ಭೂಮಿಯನ್ನು ಹಂಚಲಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ರಾಮ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ನಡೆದಂತಹ ವಿಚಿತ್ರ ವಿಕೃತ ಘಟನೆಗಳು, ನ್ಯಾಯಾಲಯದಿಂದ ಸಿಕ್ಕಂತಹ ನ್ಯಾಯ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.